ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
vijayapuraದಲ್ಲಿ ಜಿಲ್ಲಾ ಕುರಿಗಾಹಿ ಸಂಘದ ವತಿಯಿಂದ ಕುರಿಗಾರರ ಮೇಲೆ ಹಲ್ಲೆ ತಡೆಗಟ್ಟುವ ಹಾಗೂ ಕುರಿಗಾರರಿಗೆ ಬಜೆಟ್ನಲ್ಲಿ 500 ಕೋಟಿ ರೂಪಾಯಿ ಕುರಿಗಾರರ ಅಭಿವೃದ್ಧಿಗೆ ನೀಡುವ ಕುರಿತು ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕುರಿಗಾರರ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಯುತ್ತಿರುವುದು ಖಂಡನೀಯ. vijayapura ಜಿಲ್ಲೆಯ ತಿಕೋಟಾ ತಾಲೂಕಿನ ಮಾನೇನದೊಡ್ಡಿಯ ಸಂಚಾರಿ ಕುರಿಗಾರರಾದ ಪಾಂಡು ಅರ್ಜುನ ಸುಳ್ಯ ಹಾಗೂ ಕುಟುಂಬದೊಂದಿಗೆ ಮತ್ತು ಇತರರೊಂದಿಗೆ ಕುರಿ ಮೇಯಿಸುತ್ತಾ ಕಲಬುರ್ಗಿ ಜಿಲ್ಲೆಯ ಖಜೂರಿ ಗ್ರಾಮದಲ್ಲಿ ಬೆಳೆಯಿಲ್ಲದ ಹೊಲದಲ್ಲಿ ಕುರಿಗಳನ್ನು ಬಿಟ್ಟಾಗ ಏಕಾಏಕಿ ಮಾರಣಾಂತಿಕವಾಗಿ ತಲ್ವಾರಿನಿಂದ ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿರುವುದು ಪತ್ರಿಕಾ ಪ್ರಕಟಣೆಗಳ ಮೂಲಕ ನಮಗೆ ತಿಳಿದುಬಂದಿರುವುದು. ಇಂಥ ಕೃತ್ಯಗಳು ನಡೆಯಬಾರದು ಎಂದು ಹೇಳಿದರು.
ಇಲಾಖೆಯಿಂದ ಇಲ್ಲೇ ಬಸವನ ಬಾಗೇವಾಡಿ ಟ್ರಕ್ ಹೊಡ್ಕೊಂಡು ಹೋಗಿ ಸರ್ ಹೈವೇಗೆ ಸುಮಾರು ಒಂದು 50-60 ಕುರಿ ಸತ್ತೋದು.
ಅಲ್ಲ, ಅವಂತೂ ಲೆಕ್ಕ ಇಲ್ರಿ. ಅವು ಅಚಾನಕ್ ಅವು ಪರಿಹಾರ ಇರ್ತದೆ. ಅವು ಇವು ಹೊಡಿದಿರಿ ಸರ್, ಮಾರಣಾಂತಿಕ ಅಚಾನಕ್ ಆಗಿದ್ದಕ್ಕೆ ನಾವು ಏನೋ ಮಾಡ್ಲಿಕ್ಕೆ ತಲವಾರ್ಲೆ ಹೊಡಿದತ್ತಂದ್ರೆ ಹೆಂಗೆ ಸರ್?
ತಲವಾರ್ಲೆ ಹೊಡೆದಾರ ಸರ್. ಅದು ವಿಡಿಯೋ ಎಲ್ಲ ಸಾಮಾಜಿಕ ಜಾಲತಾಣದಾಗ ಎಲ್ಲ ಇದು ಐತಿ ಸರ್. ತಲವಾರ್ಲೆ ಹೊಡೆದ್ರ ರೀ, ಇದು ಪೂರ್ತಿ ಬಾಯಿ ಬಿಟ್ಟು ಎಲ್ಲೂ ಕಟ್ ಆಗೈತೆ ಸರ್, ಒಳಗಿಂದ ಎಲ್ಲೂ ಕಟ್ ಆಗೈತೆ.
ಇಲ್ರಿ, ಅವ್ರು ಕುತ್ತಿಗೆ ಹೊಡೆಯವರು ಹಂಗೆ ಸಲ್ದಾರ
ಮತ್ತೆ ಏನೋ ಹಾನಿ ಆಗಿಲ್ಲ ಸರ್. ಕುತ್ತಿಗೆ ಹೊಡೆದಾರ ಸರ್ ಆ್ಯಕ್ಚುಲಿ.
ಮತ್ತು ಅವರು ನಮ್ಮ ಕುರಿಗಾರರು ಸಂಘಟಿತರ ಅಲ್ರಿ, ತಮ್ಮ ಕುರಿ ನಾವೇ ಮಾಡ್ಬೇಕು ಸರ್ ಅದ್ರ ಕೆಲಸ ರೀ.
ಎಲ್ಲ ಬೇರೆ ಕಡೆ ಹೋಗಿರ್ತಾವ್ರಿ, ಹೆದರ್ಕೊಂಡ ಹೋಗಿ
ಇಲ್ರಿ, ಅವ್ರ
ಅವರೇ ಬಂದು ಮಾಡ್ಲಕ್ಕೆ
ಹೆಂಗೋ ಬಂದ್ ಬದುಕಿ ಬಂದ ಹೌದು ಹೌದು.
ಜೀವನನ ಅದ್ರ ಮೇಲೆ ಬದುಕೋದಾರ. ಏನು ಮಾಡ್ಬೇಕು ನಾವು ಈಗ? ನಾವು ಹೆಬ್ಬಟ್ಟವ್ರು ಏನು ಮಾಡ್ಬೇಕು? ಏನು ಬರ್ತಾರೆ ನಮಗೆ?
ಈಗ ನಾವು ಮಾಡೋದವ್ರಿಗೆ ಗೊತ್ತಿಲ್ಲ ಸರ್, ಏನು ಮಾಡ್ತಾರೆ ನಮ್ಮವ್ರ ಅಂತ ತಿಳ್ಕೊಂಡು ಕುಂತಾರೆ ಅವ್ರು.
ಅಂತ ರೈತರಿಗೆ ಯಾರು ಗೊತ್ತಾವ್ರಿ ಇಲ್ಲೇ
ಅಂತ ಅಮಾಯಕರು ಅದಾರ ಅವ್ರು.
ಅಲ್ಲ, ಈಗಿಂದ ಅಲ್ಲ, ಯಾಗಿ ಕಾಯದ ಪಾರಂಪಾರ ಕುರಿ ಕಾಯ್ಕೋತ ಬಂದದ ನಮ್ಮ ಜಾತಿ ಅದ.
ಹೌದು ಹೌದು ಹೌದು.
ಎಲ್ಲಿ ಹೋಗ್ಬೇಕು, ಎಲ್ಲಿ ಇರೋದು?
ಈ ಸುಮಾರು 3 ತಿಂಗಳ ಹಿಂದೆ ಇಲ್ಲಿ ಇಟ್ಟಂಗಿ ದೊಡ್ಡ 20 ಕುರಿ ಹೊತ್ಕೊಂಡು ಹೋಗ್ಬಿಟ್ರೆ ಸರ್ ಬಾಡಿ ಒಳಗೆ.
ಹೊತ್ಕೊಂಡು ಹೋಗ್ಬಿಡ್ತಾರ.
ಏನು ಅವತ್ತು ಮುದ್ದಾಮ್ರಿ
ಹೊತ್ಕೊಂಡು
ಗಾಡಿ ಹಾಕೊಂಡು ಹೋಗ್ಬಿಟ್ಟಾರ ಸರ್ ಎದುರಿಸಿ.
ಎಕ್ಸಲೆಂಟ್ ಸ್ಕೂಲ್ನಾಗ ಅಲ್ಲಿ ಎಕ್ಸಲೆಂಟ್ ಸ್ಕೂಲ್ ಅಂತಲ್ಲಿ ಮೇಯ್ಸಾಕತ್ತಿದ್ದನ್ನ ಅವ್ನ ಜೋಡಿ ಮಾತಾಡ್ಕೊಂತ ಅವ್ನ ಸ್ಟಾರ್ ತಿನ್ನಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ಸರ್.
ಬಡದ
20 ಕುರಿಗಳು ಟೆಂಪೋದ ಹಾಕೊಂಡು ಅದು ಕಂಪ್ಲೀಟ್ ಮಾಡಿದ್ರು
ಗಾಡಿ ತರಿ ಬಿಟ್ಟು ಟೆಂಪೋ ತರಿ ಬಡ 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 ಹಿಡ್ಕೊಂಡು
ಅವು ಏನು ಮಾಡ್ತಾರೆ ಕಂಪ್ಲೇಂಟ್ ಮಾಡಿದ್ರೆ ಸರ್ ಪೊಲೀಸರು ಹಿಡಿಲಿಲ್ಲ.
CCTV ಒಳಗಿದ್ರು ಅದು ಏನು ಇನ್ನೂ ತನಕ ಆರೋಪಿಗಳು ಸಿಕ್ಕಿಲ್ಲ.
ಅವ್ರು ಏನು ಮಾಡ್ತಾರೆ, ಮೆಕ್ಕೆಜೋಳ ಕುರಿಗಳಿಗೆ ಹಾಕ್ಬಿಡ್ತಾರೆ ಸರ್. ಅವು ಮೇವಿನ ಆಸೆಗೆ ಬಡ ಬಡ ತಿಲ್ಲಕ್ಕೆ ಬರ್ತಾವೆ ಊರು ಹಳ್ಳಿ ಅವು ಏನು ಬಡ ಬಡ ಹಾಕುವ ತಮ್ಮ ಮನ್ಸಿಗೆ ಬಂದಟ್ಟು ಹಾಕೊಂಡು ಹೋಗ್ಬಿಡ್ತಾರೆ.
ಬಂದ್
ಅವಾಗ ಏನು ಮಾಡೋದು ಕುರಿಗಾರ ಏನು ಮಾಡ್ಲಕ್ಕ ಬರಲ್ಲ.
ಒಂದು 5-6 ಕುರಿ ಅದ, 1 ಲಕ್ಷ ರೂಪಾಯಿ.
25 ಕುರಿ ಒಯ್ದಾರ ಇಲ್ಲೇ ನಮ್ಮ ಶಿವಪ್ಪ ಇವನು ಬರಾತನ.
25 ಎಷ್ಟಾಯ್ತು? ಇಲ್ಲಿ ದ್ಯಾಬೇರಿಗೂ
ಸರ್, ಅದನ್ನ ಪೊಲೀಸರಿಗೆ ತಿಳಿಸ್ತೇವೆ ಸರ್.
ಅದಕ್ಕೆ ಮಾಡ್ದು.
Sir okay. vijayapura ಜಿಲ್ಲೆಯ ತಿಕೋಟಾ ತಾಲೂಕಿನ ಮಾನನದೊಡ್ಡಿಯ ನಮ್ಮ ಕುರುಬ ಸಮಾಜದ ಕುರಿಗಾರರಾಗಿರ್ತಕ್ಕಂಥ ಪಾಂಡು ಅರ್ಜುನ್ ಸುಳ್ಯ ಅಂತಕ್ಕಂಥವ್ರು ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಖಜೂರಿ ಗ್ರಾಮದಲ್ಲಿ ಮೊನ್ನೆ ಕುರಿ ಮೇಯಿಸಲಿಕ್ಕೆ ಹೋದಾಗ ಆತನ ಮೇಲೆ ಮಾರಕಾಸ್ತ್ರಗಳಿಂದ ದೌರ್ಜನ್ಯ ನಡೆದಿದ್ದು, ಇತ್ತೀಚೆಗೆ ಸುಮಾರು ವರ್ಷಗಳಿಂದ ಬಹಳಷ್ಟು ಕುರಿಗಾರರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದೆ. ಸರ್ಕಾರ ಇದನ್ನು ತಡೆಗಟ್ಟುವ ನೆಪದಲ್ಲಿ ಕುರಿಗಾರರ ದೌರ್ಜನ್ಯ ಕಾಯ್ದೆಯನ್ನು ಈಗಾಗಲೇ ಜಾರಿಯ ಹಂತದಲ್ಲಿದ್ದರೂ ಕೂಡ ಅದಿನ್ನೂ ಸಮರ್ಪಕವಾಗಿ ಜಾರಿಯಾಗಿಲ್ಲ. ಕೂಡಲೇ ಅದನ್ನು ಸರ್ಕಾರ ಜಾರಿ ಮಾಡಬೇಕು. ನಮ್ಮ ಕುರಿಗಾರರ ಮೇಲೆ ಆಗ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಬೇಕು. ಹಾಗೂ ಇತ್ತೀಚೆಗೆ ಹೋದ ವರ್ಷ ಕುರಿಗಾರರಿಗೆ ನೀಡಲಾಗಿರ್ತಕ್ಕಂಥ ಬಂದೂಕು ತರಬೇತಿ ಹಾಗೂ ಅದರ ಲೈಸೆನ್ಸ್ಗಳನ್ನು ನೀಡಬೇಕಂತ ಸರ್ಕಾರ ಆದೇಶ ಮಾಡಿತ್ತು. ಆದರೂ ಕೂಡ ಇವತ್ತಿಗೂ ಕೂಡ ಯಾವ ಕುರಿಗಾರರೊಬ್ಬರಿಗೂ ಕೂಡ ಅದು ತಲುಪ್ತಾ ಇಲ್ಲ. ಸರ್ಕಾರ ಕೇವಲ ಆದೇಶಗಳು, ಕೇವಲ ಹೇಳಿಕೆಗೆ ಮಾತ್ರ, ಬರೀ ಕೇವಲ ಕಾಯ್ದೆಗಳು ಮಾತ್ರ ಸೀಮಿತವಾಗೈತಿ. ಇಂತಹ ನಿಟ್ಟಿನಲ್ಲಿ ಕುರಿಗಾರರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ನಿರಂತರವಾಗಿ ಸರ್ಕಾರ ಪ್ರಯತ್ನ ಮಾಡಬೇಕು. ಈ ಮುಂಬರುವ ಬಜೆಟ್ನಲ್ಲಿ ಸುಮಾರು 500 ಕೋಟಿಗಳ ಅನುದಾನವನ್ನು ಕುರಿಗಾರರಿಗೆ ಮೀಸಲಿಟ್ಟು ಅವರುಗಳನ್ನೇ ಇತ್ತೀಚೆಗೆ ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಗೋಮಾಳ ಜಮೀನುಗಳನ್ನು ಕುರಿ ಮೇಯಿಸಲಿಕ್ಕೆ, ದನ ಮೇಯಿಸಲಿಕ್ಕೆ ಅದನ್ನು ಮೀಸಲಿಡಬೇಕು. ಅದನ್ನು ಜಿಲ್ಲಾಡಳಿತಕ್ಕೆ ಸರ್ಕಾರ ಆದೇಶ ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ, ಈ ನಮ್ಮ ಕುರಿಗಾರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಕಾಯ್ದೆಯನ್ನು ಸಮರ್ಪಕವಾಗಿ ಜಾರಿ ತರುವ ನಿಟ್ಟಿನಲ್ಲಿ ಸರ್ಕಾರ ಸಮಿತಿಯನ್ನು ರಚನೆ ಮಾಡಿ ಕೂಡಲೇ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಈ ಮಾಧ್ಯಮದ ಪರವಾಗಿ ಹಾಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ಪರವಾಗಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮೋಹನ್ ದಳವಾಯಿ ಅಂತ ಹೇಳಿ ಸರ್.
ಮತ್ತು 9ನೇ ತಾರೀಕಿನ ದಿವಸ ಮಧ್ಯಾಹ್ನ 1 ಗಂಟೆಗೆ ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಖಜೂರಿ ಗ್ರಾಮದಲ್ಲಿ ನಮ್ಮ vijayapura ಜಿಲ್ಲೆಯ ತಿಕೋಟ ತಾಲೂಕಿನ ಅರಕೇರಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮಾನ್ಯದೊಡ್ಡಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಚಾರಿ ಕುರುಬರು ಅವರು ಸಂಚಾರ ಮಾಡ್ಕೋತ ಕುರಿಯನ್ನು ಮೇಯಿಸ್ಕೋತ ಇಲ್ಲಿ ಬ್ಯಾಸ್ಗೆ ಬತ್ತಪ್ಪ ಅಂತಂದ್ರೆ ಇಲ್ಲಿ ಮೇವು ಸಿಗುವುದಿಲ್ಲ. ಆದುದರಿಂದ ಅವರು ಗುಲ್ಬರ್ಗ, ಯಾದಗಿರಿ, ಪಾರ್ ಹೈದ್ರಾಬಾದ್ ತನಕ, ಆಂಧ್ರ ಪ್ರದೇಶ ತನಕ ಹೋಗೋದು ಒಂದು ರೂಢಿ ಇದ್ದಿದ್ದರಿಂದ ಅವರು ಆ ದಿವಸ ಅಲ್ಲಿ ತೊಗರಿಯನ್ನು ತೆಗೆದಂಥ ಒಣ ನೆಲದಲ್ಲಿ ಕುರಿಯನ್ನು ಬಿಟ್ಟಿದ್ದಕ್ಕೆ ಆ ಮಾಲಕ್ ಬಂದ, ಯಾಕೆ ಓ ಮಳ ಕುರುಬ ಇಲ್ಲಿ ಕುರಿ ಬಿಟ್ಟಿ ಅಂತ ಹೇಳಿ ಅವನಿಗೆ ತಲವಾರದಿಂದ ಹೊಡೆದಾನ. ಅಕಸ್ಮಾತ್ ಅವ ಹೊಡೆದಿದ್ದು ಕುತ್ತಿಗೆಗೆ, ಆದ್ರೆ ಕುತ್ತಿಗೆ ಹಿಂಗೆ ಮಾಡಿದ್ರಿಂದ ಅದು ಇಲ್ಲಿ ಭುಜಕ್ಕೆ ಬಿದ್ದದ. ಆದುದರಿಂದ ಅವ ಸಾವಿನೋವಿನ ಇದ್ರಾಗ ಕಂಡಾಪಟ್ಟಿ ರಕ್ತ ಹೋಗಿ ಅಲ್ಲೇ ಬಿದ್ದಿದ್ರಿಂದ ಅವರೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರು. ವಿಡಿಯೋ ಮಾಡ್ಕೊಳ್ಳೋಣ ಎಲ್ಲರಿಗೆ ಪ್ರಚಾರ ಆಗಿದ್ದರಿಂದ ಎಲ್ಲ ಸಂಘಟನೆಗಳು ಹೋಗಿ ಅವ್ರಿಗೆ ಸಹಾಯ ಮಾಡಿ ಪೊಲೀಸವರು ಅವರಿಗೆ ಅರೆಸ್ಟ್ ಮಾಡ್ಯಾರ. ಇದೇ ರೀತಿಯಾಗಿ ನಮ್ಮ ಕುರುಬರ ಮ್ಯಾಗ ದೌರ್ಜನ್ಯಗಳು ಪ್ರತಿ ವರ್ಷ ಬಹಳ ನಡಲಾಕತ್ತೇವು. ಅದಕ್ಕೆ ಇದಕ್ಕೊಂದು ಕಾಯ್ದೆಯನ್ನು ತಂದು ಸರ್ಕಾರ ನಮಗೆ ರಕ್ಷಣೆ ನೀಡಬೇಕಂತ ನಾವು ಸರ್ಕಾರದಲ್ಲಿ ಮನವಿಯನ್ನು ಮಾಡುತ್ತಿದ್ದೇವೆ.
ಸರ್, ಆ ಪ್ರಕರಣದ ಇದು ಕಂಪ್ಲೀಟ್ ಆರೋಪಿಗೆ ಅರೆಸ್ಟ್ ಮಾಡ್ಯಾರಿಲ್ಲ?
ಹಾಂ, ಮಾಡ್ಯಾರ, ಅರೆಸ್ಟ್ ಮಾಡ್ಯಾರ.
ಮಾಡ್ಯಾರ.
ಹಾಂ.
ಸರ್.
ಗೋವಿಂದ್ ಸಿಂಧೆ, ಬರಟ್ಗಿರಿ.
ನಿರಂತರವಾಗಿ ಕುರಿಗಾರರ ಮೇಲೆ ನಡೆಯುತ್ತಿರುವಂಥ ದೌರ್ಜನ್ಯಗಳು ನಿಲ್ಲುತ್ತಾ ಇಲ್ಲ. ಆದ್ದರಿಂದ ನಾವು 2011ರಿಂದ ನಿರಂತರವಾಗಿ 10 ವರ್ಷಗಳವರೆಗೆ ಈ ಕುರಿಗಾರ ಹೋರಾಟಗಳ ಸಮಸ್ಯೆಗಳನ್ನು ಹೋರಾಟಗಳನ್ನು ಮಾಡ್ಕೋತಾ ಬಂದಿದ್ದೆವು. ಅದು ಯಾವುದೇ ಸರ್ಕಾರಗಳು ಕೂಡ ಇವತ್ತಿನ ದಿವಸ ನಮ್ಮ ಕುರಿಗಾರರಿಗೆ ಸೂಕ್ತವಾದ ಒಂದು ಸೌಲಭ್ಯಗಳಾಗಲಿ ಅನುಕೂಲಗಳನ್ನಾಗಲಿ ಮಾಡುವುದರಲ್ಲಿ ವಿಫಲವಾಗಿವೆ. ಆದ್ದರಿಂದ ಈ ದೌರ್ಜನ್ಯವನ್ನು ನಿಲ್ಲಿಸಬೇಕಾದರೆ ಈ ಗೋಮಾಳಗಳನ್ನೆಲ್ಲಗಳನ್ನು ತೆರವು ಮಾಡಬೇಕು. ಮತ್ತು ಆ ಪ್ರತಿ ಗ್ರಾಮದಲ್ಲಿ ಜಾನುವಾರುಗಳು ಎಷ್ಟು ಇವೆಯೋ ಆ ಪ್ರಮಾಣದಲ್ಲಿ ಗೋಮಾಳಗಳನ್ನು ಮೀಸಲಿಡಬೇಕು. ಮೀಸಲಿಡದೇ ಹೋದರೆ ಈ 10 ವರ್ಷದಲ್ಲಿ ನಾವು ಏನು DC ಆಫೀಸ್ನಲ್ಲಿ ಕುರಿ ಮತ್ತು ದನಗಳನ್ನು ತಂದು ಹಾಕಿದ್ದೆವು, ಮತ್ತೆ ಕುರಿ ದನಗಳನ್ನು ತಂದು ಈ DC ಆಫೀಸ್ನಲ್ಲಿ ಮತ್ತು ಸಂಬಂಧಪಟ್ಟ ಆ ಜನಪ್ರತಿನಿಧಿಗಳ ಮನೆಯಲ್ಲಿ ನಾವು ಜಾನುವಾರುಗಳನ್ನು, ಕುರಿ ಮೇಕೆಗಳನ್ನು ಹೋಗಿಸ್ತೇವೆ ಅಂತ ಹೇಳಿ ನಾವು ಈ ಸರ್ಕಾರಕ್ಕೆ ಮನವಿ ಎಚ್ಚರಿಕೆಯನ್ನು ಕೊಡ್ತೇವೆ.
ಹೆಸರು?
ನನ್ನ ಹೆಸರು ಬೀರಪ್ಪ ಜುಮ್ನಾಳ್, ಮಾಜಿ DCC bank director, Vijayapura.